COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಾಳೆ ಈ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಾಣಲಿದೆ. ಈ ಸಿನಿಮಾಗೆ ಮೈಸೂರಿನಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೈಸೂರಿನಲ್ಲಿ ಈ ಸಿನಿಮಾಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಒಟ್ಟು ಒಂಬತ್ತು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣಲಿದೆ. ಈ ಪೈಕಿ ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು. ಮೊದಲಿಗೆ ನಾವು ಈ ಸಿನಿಮಾ ಎಷ್ಟೊತ್ತಿಗೆ ಮೊದಲ ಪ್ರದರ್ಶನ ಆರಂಭವಾಗುತ್ತೆ ಅಂತ ಕೇಳಿದರೆ, ಬೆಳಗ್ಗೆ ಆರು ಮೂವತ್ತರಿಂದ ಎಲ್ಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಇದೆ. ಹಾಗಂತ ಒಂದೆರಡು ಪ್ರದರ್ಶನವಲ್ಲ, ಬರೋಬ್ಬರಿಯಾದಂಥ ಪ್ರದರ್ಶನ. ಈಗ ನಾ ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಡಿ ಆರ್ ಸಿ ಚಿತ್ರಮಂದಿರ, ಇಲ್ಲಿ ದಿನ ಹತ್ತು ಪ್ರದರ್ಶನ. ಬೆಳಗ್ಗೆ ಆರು ಮೂವತ್ತಕ್ಕೆ ಎರಡು ಪ್ರದರ್ಶನ ಇದೆ. ಅದಾದ ಬಳಿಕ ಆರು ಮೂವತ್ತೈದರ ಒಂದು ಪ್ರದರ್ಶನ, ಆರು ನಲವತ್ತರ ಒಂದು ಪ್ರದರ್ಶನ, ಒಂಬತ್ತು ಹದಿನೈದರ ಪ್ರದರ್ಶನ ಈಗಾಗಲೇ ಸೇರ್ಪಡೆಗೊಂಡಿದೆ. ಹತ್ತು ಹದಿನೈದು, ಒಂದು ಹತ್ತು, ನಾಲ್ಕು ಐದು, ಏಳು ಗಂಟೆ ಹಾಗೆ ರಾತ್ರಿ ಹತ್ತು ಗಂಟೆ, ಒಟ್ಟು ಹತ್ತು ಪ್ರದರ್ಶನ. ಇನ್ನು ಮತ್ತೊಂದು ನೆಕ್ಸಸ್ ಮಾಲ್ನಲ್ಲಿರುವಂತಹ ಪಿ ವಿ ಆರ್ ಚಿತ್ರಮಂದಿರ, ಇಲ್ಲಿ ದಿನ ಹದಿನೈದು ಪ್ರದರ್ಶನ, ಆರು ಮೂವತ್ತಕ್ಕೆ ಬರೋಬ್ಬರಿ ಮೂರು ಪ್ರದರ್ಶನ. ಬೆಳಗ್ಗೆ ಆರು ಮೂವತ್ತಕ್ಕೆ ಮೂರು ಪ್ರದರ್ಶನ, ಅದಾದ ಬಳಿಕ ಆರು ಮೂವತ್ತೈದು, ಆರು ನಲವತ್ತು, ಆರು ನಲವತ್ತ ಐದರ ಪ್ರದರ್ಶನ ಇದೆ. ಒಟ್ಟು ಏಳು ಗಂಟೆಗಿಂತ ಮುಂಚೆನೆ ಒಟ್ಟು ಆರು ಪ್ರದರ್ಶನವನ್ನ ಪಿ ವಿ ಆರ್ ಚಿತ್ರಮಂದಿರದಲ್ಲಿ, ನೆಕ್ಸಸ್ ಮಾಲ್ನಲ್ಲಿರುವಂಥ ಪಿ ವಿ ಆರ್ ಚಿತ್ರಮಂದಿರದಲ್ಲಿ ನೀಡಲಾಗಿದೆ. ಇನ್ನು ಮೈಸೂರು ವಿಷನ್ ಸಿನಿಮಾ, ಈ ಚಿತ್ರಮಂದಿರದಲ್ಲಿ ಬರೋಬ್ಬರಿ ಹತ್ತು ಪ್ರದರ್ಶನ. ಬೆಳಗ್ಗೆ ಆರು ಮೂವತ್ತು, ಆರು ನಲವತ್ತು, ಆರು ಐವತ್ತು, ಏಳು ಗಂಟೆ, ಒಂಬತ್ತು ಐದು, ಹನ್ನೊಂದು ನಲವತ್ತು, ಎರಡು ಹದಿನೈದು, ನಾಲ್ಕು ಐವತ್ತು, ಏಳು ಇಪ್ಪತ್ತೈದು ಹಾಗೆ ರಾತ್ರಿ ಹತ್ತು ಗಂಟೆಯ ಪ್ರದರ್ಶನ. ಇನ್ನು INOX mall of mall of ಮೈಸೂರಿನಲ್ಲಿರುವಂತಹ ಐನಾಕ್ಸ್ನಲ್ಲಿ ದಿನ ಒಂಬತ್ತು ಪ್ರದರ್ಶನ. ಆರು ಮೂವತ್ತಕ್ಕೆ ಮೊದಲ ಪ್ರದರ್ಶನ, ಆರು ನಲವತ್ತು, ಆರು ಐವತ್ತು, ಏಳು ಐದು, ಹನ್ನೊಂದು ಹತ್ತು, ಎರಡು ಗಂಟೆ, ನಾಲ್ಕು ಐವತ್ತು, ಏಳು ನಲವತ್ತು ಹಾಗೆ ರಾತ್ರಿ ಹತ್ತು ಮೂವತ್ತಕ್ಕೆ ಒಟ್ಟು ಒಂಬತ್ತು ಪ್ರದರ್ಶನ. ಇನ್ನು ಗರುಡ ಮಾಲ್ನಲ್ಲಿರುವಂಥ ಪಿ ವಿ ಆರ್ ಚಿತ್ರಮಂದಿರದಲ್ಲೂ ಕೂಡ ಅಷ್ಟೇ ಹತ್ತು ಪ್ರದರ್ಶನ. ಬೆಳಗ್ಗೆ ಆರು ಮೂವತ್ತಕ್ಕೆ ಒಂದು ಪ್ರದರ್ಶನ, ಆರು ಮೂವತ್ತೈದು, ಆರು ನಲವತ್ತೈದು, ಹತ್ತು ನಲವತ್ತು, ಒಂದು ಹದಿನೈದು, ಮೂರು ನಲವತ್ತು, ನಾಲ್ಕು ಇಪ್ಪತ್ತು, ಆರು ಮೂವತ್ತು, ಆರು ಐವತ್ತೈದು, ಕೊನೆಗೆ ಹತ್ತು ಗಂಟೆ ಒಟ್ಟು ಹತ್ತು ಪ್ರದರ್ಶನಗಳನ್ನು ಗರುಡ ಮಾಲ್ನಲ್ಲಿರುವಂಥ ಪಿ ವಿ ಆರ್ ಚಿತ್ರಮಂದಿರ ನೀಡಿದೆ. ಇನ್ನು ಗಾಯತ್ರಿ ಚಿತ್ರಮಂದಿರ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಅದಾದ ಬಳಿಕ ರಾತ್ರಿ ಒಂಬತ್ತು ನಲವತ್ತೈದರ ಪ್ರದರ್ಶನ. ಈ ಚಿತ್ರಮಂದಿರದಲ್ಲಿ you I cinema ಪ್ರದರ್ಶನ ಕಾಣ್ತಾ ಇದೆ. ಇದರೊಂದಿಗೆ ಮ್ಯಾಕ್ಸ್ ಸಿನಿಮಾ ಕೂಡ. ಇನ್ನು ಮತ್ತೊಂದು ಐನಾಕ್ಸ್ ಚಿತ್ರಮಂದಿರ, ಇಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದರ್ಶನ, ಆರು ನಲವತ್ತರ ಪ್ರದರ್ಶನ, ಆರು ಐವತ್ತರ ಪ್ರದರ್ಶನ, ಏಳು, ಒಂಬತ್ತು ನಲವತ್ತು, ಒಂದು ಮೂವತ್ತು, ನಾಲ್ಕು ಇಪ್ಪತ್ತು, ಏಳು ಹತ್ತು ಹಾಗೆ ರಾತ್ರಿ ಹತ್ತು ಗಂಟೆ ಒಟ್ಟು ಒಂಬತ್ತು ಪ್ರದರ್ಶನ. ಇನ್ನು ಸಂಗಮ್ ಚಿತ್ರಮಂದಿರ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ, ಒಂಬತ್ತು ಹದಿನೈದು, ಹನ್ನೆರಡು ಗಂಟೆ, ಎರಡು ನಲವತ್ತೈದು, ಐದು ಮೂವತ್ತು, ರಾತ್ರಿ ಎಂಟು ಹದಿನೈದು, ಒಟ್ಟು ಆರು ಪ್ರದರ್ಶನ. ಆರು ಪ್ರದರ್ಶನಗಳ ಪೈಕಿ ಈಗಾಗಲೇ ಮೂರು ಪ್ರದರ್ಶನಗಳು ಸೋಲ್ಡ್ ಔಟ್ ಆಗಿದೆ.
ಮತ್ತೊಂದು ರಾಜ್ಕಮಲ್ ಚಿತ್ರಮಂದಿರ ಈಗಷ್ಟೇ ತನ್ನ ಬುಕ್ಕಿಂಗ್ ಅನ್ನು ಓಪನ್ ಮಾಡಿಕೊಂಡಿದೆ. ಬೆಳಗ್ಗೆ ಹತ್ತು ಮೂವತ್ತು, ಒಂದು ಮೂವತ್ತು, ನಾಲ್ಕು ಮೂವತ್ತು ಹಾಗೆ ಏಳು ಮೂವತ್ತು, ಒಟ್ಟು ನಾಲ್ಕು ಪ್ರದರ್ಶನ. ಈ ಚಿತ್ರಮಂದಿರದಲ್ಲಷ್ಟೇ ನಿಮಗೆ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ ಇಲ್ಲ. ಮಿಕ್ಕುಳಿದ ಎಂಟಕ್ಕೆ ಎಂಟು ಚಿತ್ರಮಂದಿರದಲ್ಲೂ ಕೂಡ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದರ್ಶನ ಆರಂಭವಾಗುತ್ತೆ. ಆರು ಮೂವತ್ತರಿಂದ ನಿಮಗೆ ಬರೋಬ್ಬರಿಯಾದಂಥ ಪ್ರದರ್ಶನವನ್ನು ಎಲ್ಲ ಚಿತ್ರಮಂದಿರಗಳು, ಎಲ್ಲ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಕೂಡ ನೀಡಿದೆ. ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಆರು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ. ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.